ಸ್ನೇಹಿತರೆ, ಏಷ್ಯಾದಲ್ಲಿ ಭಾರತ ಇಲ್ಲದೆ ಇದ್ದಿದ್ರೆ ಇಂದಿಗೆ ಚೀನಾ ಏಷ್ಯಾದ ದೊಡ್ಡಣ್ಣನಾಗಿ ಇರ್ತಾ ಇತ್ತು. ತನ್ನ ನೆರೆಹೊರೆಯ ಮತ್ತು ಸಂಪೂರ್ಣ Indo pacific ಪ್ರದೇಶದಲ್ಲಿ ಕಂಟ್ರೋಲ್ ಅನ್ನ ಸಾಧಿಸಿಕೊಂಡು ನೆರೆಹೊರೆಯ ಚಿಕ್ಕ ಪುಟ್ಟ ದೇಶಗಳಿಗೆ ಧಮಕಿ ಹಾಕೊಂಡು ಏಷ್ಯಾದ ದೊಡ್ಡಣ್ಣನಾಗಿ ಮೆರಿತಾ ಇರ್ತಿತ್ತು. ಹಾಗೇನೆ ಪಾಕಿಸ್ತಾನಕ್ಕೆ ಭಾರತ ನೆರೆಯ ದೇಶ ಆಗದೇ ಇದ್ದಿದ್ರೆ ಚೀನಾ ಪಾಕಿಸ್ತಾನಕ್ಕೆ ಇಷ್ಟೊಂದು ಇಂಪಾರ್ಟೆನ್ಸ್ ಅನ್ನೇ ಕೊಡ್ತಾ ಇರ್ಲಿಲ್ಲ. ಆದ್ರೆ ವಾಸ್ತವದಲ್ಲಿ ಹಾಗಿಲ್ಲ. ವಾಸ್ತವದಲ್ಲಿ ಭಾರತ ಮತ್ತು ಚೀನಾ ಗಡಿ ಹಂಚಿಕೊಂಡಿರುವ ನೆರೆಹೊರೆಯ ದೇಶಗಳು. ಹಾಗಾಗಿನೇ ಚೀನಾದ ಅಗ್ರೆಸಿವ್ನೆಸ್ಗೆ, ಚೀನಾದ ಎಕ್ಸ್ಪಾನ್ಷನ್ ನೀತಿಗೆ ಭಾರತ ಬಲಿಷ್ಠ ಆನೆ ರೀತಿ ಯಾವಾಗ್ಲೂ ಅಡ್ಡಲಾಗಿ ನಿಂತಿರುತ್ತೆ. ಹಾಗಾಗಿನೇ ಚೀನಾ ಭಾರತವನ್ನ ಯಾವಾಗ್ಲೂ ಕಟ್ಟಿ ಹಾಕುವ ಪ್ರಯತ್ನದಲ್ಲಿರುತ್ತೆ. ಭಾರತವನ್ನ ಸುತ್ತುವರಿಯೋಕೆ, ಭಾರತದ ಗತಿ ವಿಧಿಗಳನ್ನ ಟ್ರ್ಯಾಕ್ ಮಾಡೋಕೆ ಒಂದಲ್ಲ ಒಂದು ಹೊಸ ಉಪಾಯಗಳನ್ನ ಮಾಡ್ತಾನೆ ಇರುತ್ತೆ. ಭಾರತದ ಸುತ್ತಲೂ ತನ್ನ ಪ್ರೆಸೆನ್ಸ್ ಅನ್ನ ಜಾಸ್ತಿ ಮಾಡ್ಕೊಳ್ಳೋಕೆ, ಭಾರತದ ನೆರೆಹೊರೆಯ ದೇಶಗಳನ್ನ ತನ್ನ ತೆಕ್ಕೆಗೆ ಹಾಕಿಕೊಳ್ಳೋಕೆ ಇನ್ನಿಲ್ಲದ ಕಸರತ್ತನ್ನ ಮಾಡ್ತಾನೆ ಇರುತ್ತೆ. ಹಾಗೇನೆ ಭಾರತದ ಮಿಲಿಟರಿ ಗತಿವಿಧಿಗಳನ್ನ ಪತ್ತೆ ಹಚ್ಚೋಕೆ ತನ್ನ ಬೇಹುಗಾರಿಕಾ ಹಡಗುಗಳನ್ನ ರಿಸರ್ಚ್ ನೆಪವೊಡ್ಡಿ ಹಿಂದೂ ಮಹಾಸಾಗರಕ್ಕೆ ಕಳಿಸ್ತಾನೆ ಇರುತ್ತೆ. ಈ ಚೀನಾದ ಬೇಹುಗಾರಿಕಾ ಹಡಗುಗಳು ಒಮ್ಮೆ ಶ್ರೀಲಂಕಾದಲ್ಲಿ ಲಂಗರು ಹಾಕಿದ್ರೆ ಇನ್ನೊಮ್ಮೆ ಮಾಲ್ಡೀವ್ಸ್ನಲ್ಲಿ ಲಂಗರು ಹಾಕಿ ಭಾರತದ ಮೇಲೆ ಗೂಢಚಾರಿಕೆಯನ್ನ ಮಾಡುತ್ತೆ. ಇನ್ನು ಮೇಲಿಂದ ಚೀನಾದ ಸ್ಯಾಟಲೈಟ್ಗಳಂತೂ ತನ್ನ ಕೆಲಸನ ಮಾಡ್ತಾನೆ ಇರುತ್ತೆ. ಬಟ್ ಇದೆಲ್ಲ ಮಾಹಿತಿಯನ್ನ ಕಲೆ ಹಾಕಿ ಚೀನಾ ಏನು ಮಾಡುತ್ತೆ? ಚೀನಾದ ಬಳಿ ಇಂತಹ ಸೂಕ್ಷ್ಮ ಮಾಹಿತಿಗಳು ಹೋಗದೆ ಇರ್ಲಿಕ್ಕೆ ಭಾರತದ ಬಳಿ ಯಾವುದೇ ಕೌಂಟರ್ ಮೆಜರ್ಸ್ ಇಲ್ವಾ? ಸ್ನೇಹಿತರೆ, ಭಾರತ ಮತ್ತು ಚೀನಾದ ನಡುವೆ ಯುದ್ಧ ಯಾವಾಗ ಆಗತ್ತೆ ಅಥವಾ ಯುದ್ಧ ಆಗುತ್ತೋ ಆಗಲ್ವೋ ಅನ್ನೋದಕ್ಕೆ ಸಮಯನೇ ಉತ್ತರಿಸಬೇಕು. ಆದ್ರೆ ನಾಳೆ ಒಂದು ವೇಳೆ ಯುದ್ಧದ ಸಮಯ ಎದುರಾದ್ರೆ ಶತ್ರು ದೇಶದ ಸ್ಟ್ರಾಟಜಿಗಳು, ವೆಪನ್ಗಳು, ಮಿಲಿಟರಿ ಮೂವ್ಮೆಂಟ್ಗಳ ಬಗ್ಗೆ ಎಷ್ಟು ಮಾಹಿತಿ ನಮ್ಗೆ ಮೊದಲೇ ತಿಳಿದಿರುತ್ತೋ ಯುದ್ಧದಲ್ಲಿ ಅಷ್ಟು ಅಡ್ವಾಂಟೇಜ್ ನಮ್ಗೆ ಸಿಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಯುದ್ಧ ತಂತ್ರಗಳು, ಮಿಲಿಟರಿ ಮೂವ್ಮೆಂಟ್ಗಳು ಹಾಗೆ ಆಯುಧಗಳ ಬಗೆಗಿನ ಮಾಹಿತಿ ಶತ್ರು ದೇಶಗಳಿಗೆ ಸಿಗದೇ ಇರುವ ಹಾಗೆ ಪ್ರೊಟೆಕ್ಟ್ ಕೂಡ ಮಾಡ್ಕೊಳ್ಬೇಕಾಗತ್ತೆ. ಹಾಗೇನೆ ಒಂದು ಸಂಪೂರ್ಣ ಪ್ರಮಾಣದ ಯುದ್ಧಗಳು ನಡೆದ್ರೆ ಅದರಲ್ಲಿ ನೇವಿಯ ರೋಲ್ ತುಂಬಾನೇ ದೊಡ್ಡದಾಗಿರುತ್ತೆ. ಅದರಲ್ಲೂ ಈ ಸಬ್ಮೆರಿನ್ಗಳನ್ನ ಸೈಲೆಂಟ್ ಕಿಲ್ಲರ್ಗಳು ಅಂತಾನೆ ಕರೆಯಲಾಗುತ್ತೆ. ಅದರಲ್ಲೂ ಈ ನ್ಯೂಕ್ಲಿಯರ್ ಪವರ್ಡ್ ಸಬ್ಮೆರಿನ್ಗಳು ಇದ್ರೆ ಶತ್ರುಗಳಿಗೆ ಈ ಸರ್ಪ್ರೈಸ್ ಅಟ್ಯಾಕ್ ಆಗೋದು ಪಕ್ಕ. ಈ ಸಬ್ಮೆರಿನ್ಗಳು ಒಮ್ಮೆ ಸಮುದ್ರದ ಆಳಕ್ಕೆ ಇಳಿದ್ರೆ ಅದು ಎಲ್ಲಿ ಹೋಯ್ತು, ಯಾವ ಜಾಗದಲ್ಲಿದೆ ಅಂತ ಹುಡುಕಿ ಅದನ್ನ ಟ್ರ್ಯಾಕ್ ಮಾಡೋದು ಸುಲಭದ ಮಾತಲ್ಲ. ಆದ್ರೂ ಈ ಸಬ್ಮೆರಿನ್ಗಳು ಲಂಗರು ಹಾಕಿದಾಗ ನೀರಿನ ಮೇಲೆ ಬಂದಿರುತ್ತೆ. ಈ ನೌಕಾನೆಲೆಗಳು ಸಮುದ್ರದ ತಟದಲ್ಲಿ ಓಪನ್ ಆಗಿ ಇರೋದ್ರಿಂದ ಈ ಸಬ್ಮೆರಿನ್ಗಳು ಯಾವಾಗ ಲಂಗರು ಹಾಕತ್ತೆ, ಯಾವಾಗ ನೀರಿಗೆ ಇಳಿಯುತ್ತೆ, ಹಾಗೆ ಇನ್ನು ಕೆಲವು ಮಾಹಿತಿಗಳು ಶತ್ರು ದೇಶಗಳಿಗೆ ಸಿಕ್ಕಿಬಿಡುತ್ತೆ. ಹಾಗೇನೆ ಒಂದು ಸಬ್ಮೆರಿನ್ ಅನ್ನ ನೀರಿನ ಒಳಗೆ ಹುಡುಕಿ ಹೊಡೆಯೋದು ಒಂದು ಹಂತಕ್ಕೆ ಅಸಾಧ್ಯನೇ ಆದ್ರೂ ಈ ಸಬ್ಮೆರಿನ್ಗಳು ಲಂಗರು ಹಾಕಿದ ಟೈಮಲ್ಲಿ ನೌಕಾನೆಲೆಗಳನ್ನ ಗುರಿಯಾಗಿಸಿ ದಾಳಿ ಮಾಡಿದ್ರೆ ಸಬ್ಮೆರಿನ್ಗಳನ್ನು ಕೂಡ ಆರಾಮಾಗಿ ನಾಶ ಮಾಡಿಬಿಡ್ಬಹುದು. ಆವಾಗ ಏನ್ ಮಾಡೋದು? ಸೊ ಇದಕ್ಕೇನೆ ಸಂಬಂಧಿಸಿದಂತೆ ಭಾರತದ ಹೊಸ ತಂತ್ರಗಳ ಬಗ್ಗೆ ಈಗ ವರದಿಗಳು ಬರ್ತಾ ಇದೆ. ಅದೇನು ಅಂದ್ರೆ, ಭಾರತ ಬಂಗಾಳ ಕೊಲ್ಲಿಯಲ್ಲಿ ಒಂದು ಸೀಕ್ರೆಟ್ ಸಬ್ಮೆರಿನ್ ಬೇಸ್ ಅನ್ನ ನಿರ್ಮಾಣ ಮಾಡ್ತಿದೆ ಅನ್ನೋದು. ಅಷ್ಟೇ ಅಲ್ಲ, ಇದರ ನಿರ್ಮಾಣ ಕಾರ್ಯನು ಭಾಗಶಃ ಮುಗಿದಿದೆ ಅನ್ನುವ ಅಪ್ಡೇಟ್ ಕೂಡ ಬರ್ತಾ ಇದೆ. ಹಾಗಾದ್ರೆ ಎಲ್ಲಿದೆ, ಹೇಗಿದೆ ಈ ಭಾರತದ ರಹಸ್ಯ ನೌಕಾನೆಲೆ? ಸ್ನೇಹಿತರೆ, ಭಾರತ ತನ್ನ ಪಶ್ಚಿಮ ಕರಾವಳಿಯಲ್ಲಿ ವಿಶಾಖಪಟ್ಟಣಂನಿಂದ ಸುಮಾರು ಇನ್ನೂರು ಕಿಲೋಮೀಟರ್ ದೂರದಲ್ಲಿ ರಾಮಬಿಲ್ಲಿ ಎಂಬಲ್ಲಿ ಪ್ರಾಜೆಕ್ಟ್ ವರ್ಷ ಹೆಸರಿನಲ್ಲಿ ಒಂದು ರಹಸ್ಯ ನೌಕಾನೆಲೆಯನ್ನ ನಿರ್ಮಿಸ್ತಾ ಇದೆ. ಈ ರಹಸ್ಯ ನೌಕಾನೆಲೆ ಸಾವಿರದ ಆರುನೂರ ಎಂಬತ್ತು ಏಕರ್ ಜಾಗದಲ್ಲಿ ನಿರ್ಮಾಣ ಆಗ್ತಿದ್ದು, ಇದು ಸಾಮಾನ್ಯ ನೌಕಾನೆಲೆ ಅಲ್ಲ. ಬದಲಿಗೆ ಭೂಮಿಯ ಒಳಗೆ ಸುರಂಗವನ್ನ ಕೊರೆದು ಅಲ್ಲಿ ನೌಕಾನೆಲೆಯನ್ನ ನಿರ್ಮಾಣ ಮಾಡಲಾಗ್ತಿದೆ. ಈ ರಹಸ್ಯ ನೌಕಾನೆಲೆಯಲ್ಲಿ ಒಟ್ಟು ಹನ್ನೆರಡು ನ್ಯೂಕ್ಲಿಯರ್ ಪವರ್ಡ್ ಮಿಸೈಲ್ಗಳನ್ನ ಲಂಗರು ಹಾಕೋಕೆ ಫೆಸಿಲಿಟೀಸ್ ಗಳನ್ನ ನಿರ್ಮಾಣ ಮಾಡಲಾಗ್ತಿದೆ. ಒಮ್ಮೆ ಈ ಪ್ರಾಜೆಕ್ಟ್ ಮುಗಿದು ಭಾರತೀಯ ನೌಕಾಸೇನೆಯ ನ್ಯೂಕ್ಲಿಯರ್ ಪವರ್ಡ್ ಸಬ್ಮೆರಿನ್ಗಳು ಇಲ್ಲಿ ಲಂಗರು ಹಾಕೋಕೆ ಪ್ರಾರಂಭಿಸಿದ್ರೆ ಭಾರತದ ನ್ಯೂಕ್ಲಿಯರ್ ಕವಚ ಇನ್ನಷ್ಟು ಸ್ಟ್ರಾಂಗ್ ಆದ ಹಾಗೆ ಆಗುತ್ತೆ. ಹಾಗೇನೆ ಪಾಕಿಸ್ತಾನ ಇರ್ಲಿ, ಚೀನಾ ಇರ್ಲಿ, ಭಾರತದ ಮೇಲೆ ನ್ಯೂಕ್ಲಿಯರ್ ದಾಳಿ ಮಾಡೋಕೆ ಮುಂದಾದ್ರೆ ಹತ್ತು ಬಾರಿ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳುವ ಹಾಗೆ ಆಗುತ್ತೆ. ಯಾಕಂದ್ರೆ ಮೊದಲನೇದಾಗಿ ಅಂಡರ್ ಗ್ರೌಂಡ್ ನೌಕಾನೆಲೆಯಲ್ಲಿ ಭಾರತದ ಸಬ್ಮೆರಿನ್ಗಳು ಲಂಗರು ಹಾಕಿರೋದ್ರಿಂದ ಈ ಸಬ್ಮೆರಿನ್ಗಳ ಗತಿವಿಧಿಗಳ ಮೇಲೆ ಕಣ್ಣಿಡೋದು ಅಸಾಧ್ಯ. ಹಾಗೇನೆ ಭಾರತದ ಈ ನ್ಯೂಕ್ಲಿಯರ್ ಸಬ್ಮೆರಿನ್ಗಳನ್ನ ಗುರಿಯಾಗಿಸಿ ಎಂತಹುದೇ ದಾಳಿಯನ್ನ ಮಾಡಿದ್ರು ಸುರಂಗದೊಳಗೆ ಈ ಸಬ್ಮೆರಿನ್ಗಳು ಪಾರ್ಕ್ ಆಗಿ ಇರೋದ್ರಿಂದ ಎಂತಹ ಮಿಸೈಲ್ಗಳಿಗೂ ಇದನ್ನ ನಾಶ ಮಾಡೋಕೆ ಆಗಲ್ಲ. ಹಾಗೇನೆ ಒಂದು ಮಿಸೈಲ್ಗಳನ್ನ ನೆಲದಿಂದ ಆಗ್ಲಿ, ಯುದ್ಧ ಹಡಗುಗಳಿಂದ ಆಗ್ಲಿ ಅಥವಾ ಫೈಟರ್ ಜೆಟ್ಗಳಿಂದ ಆಗ್ಲಿ ಹಾರಿಸಿ ಬಿಟ್ಟಾಗ ಆ ಮಿಸೈಲ್ಗಳನ್ನ ರೇಡಾರ್ ಮೂಲಕನೋ ಅಥವಾ ಸ್ಯಾಟಲೈಟ್ ಮೂಲಕನೋ ಟ್ರ್ಯಾಕ್ ಮಾಡಿ ತಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಮೂಲಕ ನಾಶ ಮಾಡಿಬಿಡ್ಬೋದು. ಆದ್ರೆ ಒಂದು ನ್ಯೂಕ್ಲಿಯರ್ ಚಾಲಿತ ಸಬ್ಮೆರಿನ್ಗಳು ತನ್ನಲ್ಲಿ ಶಸ್ತ್ರಾಸ್ತ್ರಗಳನ್ನ ತುಂಬಿಕೊಂಡು ಹೊರಟ್ರೆ ಅದು ಎಲ್ಲಿ ಹೋಯ್ತು, ಎಷ್ಟು ದೂರದಲ್ಲಿದೆ, ಮಿಸೈಲ್ ಎಲ್ಲಿಂದ ಬಂದು ಬೀಳುತ್ತೆ, ಯಾವ ಕಡೆಯಿಂದ ಅಟ್ಯಾಕ್ ಆಗುತ್ತೆ, ಇದ್ಯಾವುದನ್ನು ಟ್ರ್ಯಾಕ್ ಮಾಡೋಕೆ ಆಗಲ್ಲ. ಇದ್ಯಾವುದನ್ನು ಟ್ರ್ಯಾಕ್ ಮಾಡೋಕೆ ಆಗದೆ ಇದ್ರೆ ಯಾವ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ವರ್ಕ್ ಮಾಡಲ್ಲ. ಹಾಗಾಗಿ ನಾಳೆ ಯುದ್ಧದಲ್ಲಿ ಒಂದು ನಿರ್ಣಾಯಕ ಪರಿಸ್ಥಿತಿ ಎದುರಾದಾಗ ಚೀನಾ ಆಗ್ಲಿ ಪಾಕಿಸ್ತಾನ ಆಗ್ಲಿ ಭಾರತದ ವಿರುದ್ಧ ನ್ಯೂಕ್ಲಿಯರ್ ಅಟ್ಯಾಕ್ ಅನ್ನ ಮಾಡಬೇಕು ಅಂದ್ರೆ ಹತ್ತು ಬಾರಿ ಯೋಚಿಸುವ ಹಾಗೆ ಆಗತ್ತೆ. ಯಾಕಂದ್ರೆ ಒಂದು ಬಾರಿಗೆ ಭಾರತದ ಮೇಲೆ ನ್ಯೂಕ್ಲಿಯರ್ ದಾಳಿಯನ್ನ ಮಾಡಿ ನಾಶ ಮಾಡಿಬಿಡಬಹುದು. ಆ ದಾಳಿಯ ನಂತರ ಭಾರತ ಯಾವ ಪರಿಸ್ಥಿತಿಯಲ್ಲಿದ್ರೂ ಭಾರತದ ಈ ಸಬ್ಮೆರಿನ್ಗಳನ್ನ ಯಾರೂ ತಡೆಯೋಕೆ ಆಗಲ್ಲ. ಸೊ ಅವರ ಮೇಲೆ ಪ್ರತಿ ದಾಳಿ ಆಗೋದು ಪಕ್ಕ. ಯಾಕಂದ್ರೆ ಈ ದಾಳಿಯನ್ನ ಟ್ರ್ಯಾಕ್ ಮಾಡೋಕೆನೆ ಆಗಲ್ಲ. ನಿಮ್ಗೆ ಈ ಭಾರತದ ಅಂಡರ್ಗ್ರೌಂಡ್ ನೌಕಾನೆಲೆ ಮತ್ತು ಇದೆಲ್ಲ ಮಾಹಿತಿಯನ್ನ ನೋಡಿ ಭಾರತ ಈ ವಿಷಯದಲ್ಲಿ ತುಂಬಾ ಮುಂದುವರೆದಿದೆ ಅಂತ ಅನ್ಸ್ಬೋದು. ಆದ್ರೆ ಈ ಟ್ಯಾಕ್ಟಿಕ್ ಅನ್ನ ಕೋಲ್ಡ್ ವಾರ್ ಸಮಯದಲ್ಲಿ ಯು ಎಸ್ ಎಸ್ ಆರ್ ಮತ್ತು ಯು ಎಸ್ ಎ ಅಂದಿಗೆ ಬಳಸ್ತಾ ಇತ್ತು. ಹಾಗೇನೆ ಚೈನಾ ಇಂದಿಗೆ ಈ ರೀತಿಯ ಆರು ಅಂಡರ್ ಗ್ರೌಂಡ್ ನೌಕಾನೆಲೆಗಳನ್ನ ಹೊಂದಿದೆ. ಹಾಗೇನೆ ಭಾರತ ಹನ್ನೆರಡು ಸಬ್ಮೆರಿನ್ಗಳನ್ನ ಪಾರ್ಕ್ ಮಾಡೋಕೆ ಅಂಡರ್ ಗ್ರೌಂಡ್ ಫೆಸಿಲಿಟಿಗಳನ್ನ ನಿರ್ಮಿಸ್ತಾ ಇದ್ರು ಭಾರತ ಇಂದಿಗೆ ಕೇವಲ ಒಂದೇ ಒಂದು ನ್ಯೂಕ್ಲಿಯರ್ ಪವರ್ಡ್ ಸಬ್ಮೆರಿನ್ಗಳನ್ನ ಆಪರೇಟ್ ಮಾಡ್ತಾ ಇದೆ, ಅದು I N S Arihant. ಇನ್ನು ಮುಂದಿನ ಕೆಲವೇ ತಿಂಗಳುಗಳಲ್ಲಿ ಇದರ ಎರಡನೇ ಸಬ್ಮೆರಿನ್ I N S Arighaat ಕೂಡ ಈ ನ್ಯೂಕ್ಲಿಯರ್ ಪವರ್ಡ್ ಸಬ್ಮೆರಿನ್ಗಳ ಫ್ಲೀಟ್ಗೆ ಸೇರಿಕೊಂಡ್ರು ಮುಂದಿನ ಐದಾರು ವರ್ಷಗಳನ್ನ ಗಣನೆಗೆ ತೆಗೆದುಕೊಂಡ್ರೆ, ಭಾರತದ ಮುಂದಿನ ಸಬ್ಮೆರಿನ್ ಯೋಜನೆಗಳನ್ನ ಪರಿಗಣಿಸಿದ್ರೆ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಭಾರತ ಕೇವಲ ನಾಲ್ಕು ನ್ಯೂಕ್ಲಿಯರ್ ಪವರ್ಡ್ ಸಬ್ಮೆರಿನ್ಗಳನ್ನ ಹೊಂದೋಕೆ ಸಾಧ್ಯ ಆಗ್ಬಹುದು. ಆದ್ರೆ ಚೀನಾದ ಸಬ್ಮೆರಿನ್ ಫ್ಲೀಟ್ ತುಂಬಾ ದೊಡ್ಡದು. ಅದರಲ್ಲೂ ಈಗಾಗಲೇ ಆರು ನ್ಯೂಕ್ಲಿಯರ್ ಪವರ್ಡ್ ಸಬ್ಮೆರಿನ್ಗಳನ್ನ ಚೀನಾ ಆಪರೇಟ್ ಮಾಡ್ತಾ ಇದೆ. ಹಾಗಾಗಿ ಭಾರತ ಈ ಅಂಡರ್ ಗ್ರೌಂಡ್ ಸಬ್ಮೆರಿನ್ ಬೇಸ್ಗಳ ಕಾರ್ಯವನ್ನ ಸಂಪೂರ್ಣವಾಗಿ ಮುಗಿಸಿದ್ರೂ ಆಪರೇಟ್ ಮಾಡೋಕೆ ಸಾಕಷ್ಟು ನ್ಯೂಕ್ಲಿಯರ್ ಪವರ್ಡ್ ಸಬ್ಮೆರಿನ್ಗಳು ಸದ್ಯ ಲಭ್ಯ ಇಲ್ಲದೆ ಇರೋ ಕಾರಣದಿಂದ ಒಂದು ಸ್ಟ್ರಾಂಗ್ ನ್ಯೂಕ್ಲಿಯರ್ ಡೆಟರೆನ್ಸ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳೋಕೆ ಇನ್ನು ಏಳರಿಂದ ಎಂಟು ವರ್ಷಗಳೇ ಹಿಡಬಹುದು. ಒಂದು ಸಲಕ್ಕೆ ಅಗತ್ಯ ಇನ್ಫ್ರಾಸ್ಟ್ರಕ್ಚರ್ ಮತ್ತು ರಿಕ್ವೈರ್ಡ್ ಇಕ್ವಿಪ್ಮೆಂಟ್ಗಳು ಲಭ್ಯ ಆದ್ರೆ ಯಾವುದೇ ಸಂದರ್ಭದಲ್ಲಿ ಕೇವಲ ನ್ಯೂಕ್ಲಿಯರ್ ಅಂತ ಅಲ್ಲ, ಯಾವುದೇ ರೀತಿಯ ಒಂದು ಸರ್ಪ್ರೈಸ್ ಅಟ್ಯಾಕ್ ಅನ್ನ ಚೀನಾದ ಮೇಲಾಗ್ಲಿ ಪಾಕಿಸ್ತಾನದ ಮೇಲಾಗ್ಲಿ ಮಾಡೋಕೆ ನಾವು ಕೆಪೇಬಲ್ ಆದಾಗೆ ಆಗತ್ತೆ. ಆದ್ರೆ ಭಾರತದಲ್ಲಿ ಯೋಜನೆಗಳನ್ನ ಕೈಗೆತ್ತಿಕೊಳ್ಳೋಕೇನೆ ತುಂಬಾ ವಿಳಂಬ ಆಗತ್ತೆ. ಒಮ್ಮೆ ಕೈಗೆತ್ತಿಕೊಂಡ ನಂತರನು ಬಜೆಟ್ ಸೇರಿ ಹಲವಾರು ಕಾರಣಗಳಿಂದ ಮತ್ತಷ್ಟು ಡಿಲೇ ಆಗತ್ತೆ. ಹೀಗಿರುವಾಗ ಭಾರತದ ಈ ಅಂಡರ್ಗ್ರೌಂಡ್ ನೌಕಾನೆಲೆ ಯಾವಾಗ ಸಂಪೂರ್ಣ ಪ್ರಮಾಣದಲ್ಲಿ ಆಪರೇಟ್ ಮಾಡುವಂತಾಗಿ ಭಾರತ ತನ್ನ ಸುತ್ತ ಒಂದು ಸ್ಟ್ರಾಂಗ್ ನ್ಯೂಕ್ಲಿಯರ್ ನಿಗ್ರಹ ಕವಚವನ್ನ ನಿರ್ಮಿಸಿಕೊಳ್ಳೋ ಹಾಗೆ ಆಗತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಸ್ನೇಹಿತರೆ, ಇದಾಗಿತ್ತು ಭಾರತದ ಅಂಡರ್ಗ್ರೌಂಡ್ ಸಬ್ಮೆರಿನ್ ಬೇಸ್ ಮತ್ತು ಭಾರತದ ನ್ಯೂಕ್ಲಿಯರ್ ಪವರ್ಡ್ ಸಬ್ಮೆರಿನ್ಗಳ ಬಗೆಗಿನ ಮಾಹಿತಿ. ಈ ಮಾಹಿತಿ ನಿಮ್ಗೆ ವ್ಯಾಲ್ಯೂಯಬಲ್ ಅಂತ ಅನ್ಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.